For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, in Roberts Robertson Pet Cage. is the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child friendly spaces. Our approach encourages children to think, do, and explore through critical thinking. ಟೀಲ್ ಲರ್ನಿಂಗ್ ಕಾನ್ವರ್ಸೇಷನ್ ಫಾರ್ ಅಡ್ಮಿಷನ್ ವಿಸಿಟರ್ ಶ್ರೀವಾರಿ ನಿಲಯಂ ನಿಯರ್ ಅಯ್ಯಪ್ಪ ಟೆಂಪಲ್ ನಮಸ್ಕಾರ ನನ್ನ ಹೆಸರು ಮರಿಹಿ ಬಾಂತ ನಾನು ಹುಟ್ಟು ಬಂದಿರೋದು ನಾನು ಸುಮತಿ ಜೈ ಸ್ಕೂಲ್ ತನಕ ಮಾಡಿದ್ರೆ ಫೋರ್ ಇಯರ್ಸ್ ಕೆಲಸ ಮಾಡಿದ್ದೀನಿ ಸ್ಯಾಲರಿ ಮಾಡಿದ್ದೀನಿ ನನಗೆ ಇವಾಗ ಲಾಸ್ಟ್ ಮೂಮೆಂಟಲ್ಲಿ ನನಗೆ ಇವಾಗ ಪ್ರಾಬ್ಲಮ್ ಆಗ್ತಾಯಿದ್ದಾರೆ ಬೇರೆ ಕ್ಯಾಂಡಿಡೇಟ್ ರೆಡಿ ಮಾಡಿಕೊಂಡು ಇಂಟರ್ವ್ಯೂ ಎಲ್ಲ ಆದಮೇಲೆ ನನಗೆ ಪ್ರಾಬ್ಲಮ್ ಪ್ರಾಬ್ಲಮ್ ಆಗ್ತಾಯಿದ್ದಾರೆ ನಾನು ಮಾತ್ರ ಲೋಕಲಿಲ್ಲ ಬೇರೆ ಟೀಚರ್ಸ್ ಎಲ್ಲ ಬೇರೆ ಕಡೆಯಿಂದ ಬಂದಿದ್ದಾರೆ ಇವಾಗ ನನಗೆ ಏನಂದರೆ ನನಗೆ ಅನ್ಯಾಯ ಆಗಿದೆ ನನಗೆ ನ್ಯಾಯ ಬೇಕು ನಾನು ಎಲ್ಲಿ ಹೋಗ್ಬೇಕಂದ್ರೂ ಹೋಗೋಕ್ಕೆ ರೆಡಿ ಇದ್ದೀನಿ ನನಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ನಾನು ಓದೋಕ್ಕೆ ರೆಡಿ ಇದ್ದೀನಿ ನಾವು ಇದುವರೆಗೂ ಒಂದು ಟೂ ಮಂತ್ಸ್ ಆಯಿತು ಒನ್ ಒನ್ ಮಂತ್ ಆಯಿತು ಮ್ಯಾನೇಜ್ಮೆಂಟ್ ಕಡೆಯಿಂದ ಒಂದು ರೆಸ್ಪಾನ್ಸ್ ಇಲ್ಲ ನಮಗೆ ಈ ತರ ಅನ್ಯಾಯ ಆಗಿದೆ ಸಾರಿ ತರ ಏನು ಯಾವ ಶಾಲೆಯಲ್ಲಿ ಯಾವ ಮ್ಯಾನೇಜ್ಮೆಂಟ್ ಸುಮತಿ ಜೈನ್ ಸುಮತಿ ಹೈ ಸ್ಕೂಲ್ ಯಾವಾಗಿಂದ ನೀವು ಆ ಶಾಲೆಗೆ ಸೇರ್ಕೊಂಡಿದ್ರಿ ಯಾವ ಏನಾಗಿ ಸೇರ್ಕೊಂಡಿದ್ರಿ ಸೋಷಿಯಲ್ ಸೈನ್ಸ್ ಟೀಚರ್ ಸೋಷಿಯಲ್ ಸೈನ್ಸ್ ಟೀಚರ್ ಜಾಯಿನ್ ಮಾಡಿದೆ ಯಾವ ಇಯರ್ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಒನ್ ಟ್ವೆಂಟಿ ಒನ್ ಇಂದ ಟ್ವೆಂಟಿ ಫೈವ್ ತರ್ಕ ವರ್ಕ್ ಮಾಡಿದ್ದೀನಿ ನನಗೆ ನ್ಯಾಯ ಬೇಕು ನನಗೆ ಮೋಸ ಆಗಿದೆ ಅನ್ಯಾಯ ಯಾವ ತಿಂಗಳು ಕೊಟ್ಟಿಲ್ಲ ಯಾವ ತರ ಮೋಸ ಆಗಿದೆಯಮ್ಮ ಮೋಸ ಆಗಿದೆ ಅಂತ ಮೋಸ ಆಗಿದೆ ಮೋಸ ಯಾವ ರೀತಿ ಮೋಸ ಅಪಾಯಿಂಟ್ಮೆಂಟ್ ಕೊಡ್ತೀನಿ ಅಂತ ನನಗೆ ಮೋಸ ಮಾಡಿದ್ದಾರೆ ಬೇರೆ कैंडिडेट ಬಂದ ಮೇಲೆ ನನಗೆ ಇವಾಗ ಮೋಸ ಮಾಡಿದ್ದಾರೆ ನಮ್ಮ ಅಪಾಯಿಂಟ್ಮೆಂಟ್ ಕೊಟ್ತಿನ್ ಅವರೆ ಏಳು ದಿನದ ನೀವು ಏನು ಆದರೆ ದುಡ್ಡು ಕೊಟ್ಟಿದಿರಾ ಅಲ್ಲಿ ಏಳು ನಾನು 12 ಲಕ್ಷ 10000 ಪೇ ಮಾಡಿದ್ದೀನಿ ಅಪಾಯಿಂಟ್ಮೆಂಟ್ ಕೋಸ್ರ ಡೇಟ್ वाइज ಯಾರಿಗೆ ಕ್ಲರ್ಕ್ ಶಶಿ ಕುಮಾರ್ ಮತ್ತೆ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ನಲ್ಲಿ ಯಾರು ಕೊಟ್ಟಿದ್ರಿ ಅಶೋಕ್ ಜೈನ್ ಅಂತ ಅವರ ಸೆಕ್ರೆಟರಿ ಅವರು ಮತ್ತೆ ಕ್ಲರ್ಕ್ ಇವರೇ ನಮ್ಮ ಹತ್ರ ಅಮೌಂಟ್ ತಗೊಂಡಿದ್ರು ಕ್ಯಾಶ್ ಆಗಿ ಕೊಟ್ಟರಾ ಇಲ್ಲ ಆನ್ಲೈನ್ ಕ್ಯಾಶ್ ಕ್ಯಾಶ್ ಯಾವ ಡೇಟ್ ಇಂದ ಕೊಟ್ಟಿದ್ರಿ ಅಮ್ಮ 21 ಡಿಸೆಂಬರ್ ಅಲ್ಲಿ ಒಂದು 2 ಅಂಡ್ 1/2 ಲಕ್ಷ ಮತ್ತೆ 22 ಅಲ್ಲಿ ಒಂದು ಅಮೌಂಟ್ ಅದು ಬಂದು 6 ಅಲ್ಲಿ ಎಷ್ಟು 6 6 ಅಂಡ್ 1/2 ಲಕ್ಷ ಮತ್ತೆ 23 ಅಲ್ಲಿ 3 ಲಕ್ಷ ಟೋಟಲಿ ಟ್ವೆಲ್ ಲ್ಯಾಕ್ಸ್ ಟೆನ್ ಪೇ ಮಾಡಿದ್ದೀವಿ ಏನಕ್ಕಾಗಮ್ಮ ಅಪಾಯಿಂಟ್ಮೆಂಟ್ ಡೆಪಾಸಿಟ್ ಮಾಡಬೇಕಂತ ಹೇಳಿದ್ರು ಸರ್ ಅವರು ಅದಕ್ಕೋಸ್ಕರ ಮಾಡಿದ್ದೀವಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸೌಂದರ್ಯ ಅಂತ ನಾನು ಮರಿ ಎಫ್ ಸಿ ಅವರ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಬಂದು ಸೌಂದರ್ ರಾಜ್ ಅಂತ ಮರಿ ಎಫ್ ಸಿ ಅವರ ಹಸ್ಬೆಂಡ್ ನಾನು ನನ್ನ ವೈಫ್ ಬಂದು ಸುಮತಿ ಜೈನ್ ಐಸ್ಕೂಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವ್ರನ್ನ ಕರೆದಿದ್ದರು ಸಾಮಾನ್ಯ ವಿಜ್ಞಾನ ಸೋಷಲ್ ಸೈನ್ಸ್ಗೆ ಟೀಚರ್ ವ್ಯಾಕೆಂಟ್ ಇದೆ ನೀವು ಬನ್ನಿ ಅಂತ ಇವ್ರನ್ನ ಕರೆದಿದ್ದರು ಸ್ಕೂಲ್ ಮ್ಯಾನೇಜ್ಮೆಂಟ್ ಆಮೇಲೆ ನಾವು ಹೋಗಿ ಇವ್ರದ್ದು ರಿಸ್ಯೂಮ್ ಕೊಟ್ಟು ಇವತ್ತು ಡಾಕ್ಯುಲೆಟ್ ಎಲ್ಲ ಸಬ್ಮಿಟ್ ಮಾಡಿ ಅವರು ಇವ್ರದ್ದು ಸರ್ಟಿಫಿಕೇಟ್ಸ್ ಎಲ್ಲ ವೆರಿಫಿಕೇಶನ್ ಮಾಡಿ ಆಯಿತಮ್ಮ ಎಲ್ಲ ಪಕ್ಕ ಇದೆ ನೀವು ಎಮ್ ಎ ಬಿ ಎಡ್ ಮಾಡ್ತಾ ಇದ್ರ ಎಮ್ ಎ ಆಗಿಬಿಟ್ಟು ಆವಾಗ ಗೌರ್ಮೆಂಟ್ ಸೀಟ್ ಸಿಕ್ಕಿತ್ತು ಇವ್ರಿಗೆ ಇವರು ಗೌರ್ಮೆಂಟ್ ಪಟ ಸಿಕ್ಕಿತ್ತು ಇವರು ಬ್ಯಾಂಗ್ಳೂರು ಸಿಟಿ ಕಾಲೇಜಲ್ಲಿ ಓದ್ತಾಯ್ತು ಆವಾಗ ಇವ್ರು ಬಂದು ಇಲ್ಲಿ ಬಂದು ಸೇರ್ಬಲ್ಲಮ್ಮ ಅಂತ ಅವರೇ ಕರೆದಿದ್ದು ಹೋಗಿ ನಾವು ಸೇರ್ಕೊಂಡಿದ್ವಿ ಆವತ್ತಿಂದ ಅವ್ರು ಏನು ಹೇಳಿದ್ರು ಸ್ಯಾಲ್ರಿ ಬಂದು ನಾವು ಕೊಡ್ತೀವಿ ನಿಮಗೆ ಟೈಮ್ ಈಗ ಸ್ಯಾಲ್ರಿ ಕೊಡ್ತೀವಿ ಬಟ್ ಕನ್ಫರ್ಮೇಶನ್ ಬಂದು ಖಂಡಿತವಾಗಿ ಆಗುತ್ತೆ ಸಿಕ್ಸ್ ಸಿಕ್ಸ್ ಮಂತ್ಸ್ ಒಳಗಡೆನೆ ನಾವು ಮಾಡಿಕೊಡ್ತೀವಿ ನಮಗೆ ಒಂದು ಅಮೌಂಟ್ ಬಂದು ಖರ್ಚೆ ಆಗುತ್ತೆ ನೀವು ಇಷ್ಟು ಅಮೌಂಟ್ ಬಂದು ಡೆಪಾಸಿಟ್ ಮಾಡಬೇಕು ಅಂತ ನಮಗೆ ಹೇಳಿದ್ವಿ ಆಮೇಲೆ ಎಷ್ಟು ಸಾರ ಅಂದರೆ ಎಷ್ಟು ಇವಾಗ ಒಂದು ಅಮೌಂಟ್ ಡೆಪಾಸಿಟ್ ಮಾಡಿ ಆಮೇಲೆ ಒಂದು ಅಮೌಂಟು ನಾವು ಕೇಳ್ತೀವಿ ಕನ್ಫರ್ಮೇಶನ್ ಆದಮೇಲೆ ಖರ್ಚಿಗೆ ಆಮೇಲೆ ನಾವು ತಗೊಂತೀವಿ ಅಂತ ಹೇಳಿದ್ರು ಮ್ಯಾನೇಜ್ಮೆಂಟ್ ಅದ್ರ ಪ್ರಕಾರ ನಾವು ಎರಡು ಸಾವಿರ ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಬಂದು ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಕೊಟ್ಟಿದ್ವಿ ಬೈ ಆಪ್ ಕ್ಯಾಶ್ ಸ್ಕೂಲ್ ಒಳಗಡೆ ನಾವು ಕೊಟ್ಟಿದ್ವಿ ಆಮೇಲೆ ಟೂ ತೌಸಂಡ್ ಟ್ವೆಂಟಿ ಟೂ ಜೂನಲ್ಲಿ ಸಿಕ್ಸ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಕೊಟ್ಟಿದ್ವಿ ನಾವು ಕೇಳಿದ್ರು ಇಲ್ಲಮ್ಮ ಇಲ್ಲಿ ಇವಾಗ ಅಮೌಂಟ್ ಕೇಳ್ತಾ ಇದ್ದಾರೆ ಇದು ಮೈನಾರಿಟಿ ಸರ್ಟಿಫಿಕೇಟ್ ಮಾಡಬೇಕು ನಿಮಗೆ ಪ್ರಾಸೆಸ್ ಎಲ್ಲ ನಡಿಬೇಕು ಇವಾಗ ಸುಮ್ಮನೆ ಹೋದರೆ ಅಲ್ಲೆಲ್ಲ ನಡೆಯಲ್ಲ ಫೈಲ್ ಮೂವ್ ಮಾಡಬೇಕು ಇವೆಲ್ಲ ಇದೆ ಅಂತ ಹೇಳಿ ಯಾರೋ ಇವರು ಶಶಿಕುಮಾರು ಶಶಿಕುಮಾರು ಮತ್ತು ಸೆಕ್ರೆಟರಿ ಜೈನ್ ಅಶೋಕ್ ಜೈನ್ ಇಬ್ರು ಸೇರಿ ಈ ಥರ ಎಲ್ಲ ಖರ್ಚಿ ನಾವು ಸುಮ್ಮನೆ ಮೂವ್ ಮಾಡೋಕ್ಕಾಗೋದಿಲ್ಲ ನೀವು ಖರ್ಚಿಗೆ ಕಾಸು ಕೊಟ್ರೇ ಡೆಪಾಸಿಟ್ ಮಾಡಿದ್ರೇ ನಾವೆಲ್ಲ ಈ ಫೈಲಲ್ಲಿ ಮೂವ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಮತ್ತೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್ ತೊಗೊಂಡ್ರು ಆಮೇಲೆ ಇಲ್ಲ ಇಲ್ಲ ಬೇರೆ ಬೇರೆಯವರೆಲ್ಲ ಬರ್ತಾ ಇದ್ದಾರೆ ಎಕ್ಸಸ್ ಬರ್ತಾ ಇದೆ ಎಕ್ಸಸ್ ಬರ್ತಾ ಇದೆ ನಮಗೆ ಅವೆಲ್ಲ ನಾವು ಸರಿ ಮಾಡಬೇಕು ಬ್ಯಾಲೆನ್ಸ್ ಮಾಡಬೇಕು ನಮಗೆ ಖರ್ಚಾಗ್ತಾ ಇದೆ ಅವರು ಇದು ಮಾಡಬೇಕು ಅಂತ ಎಲ್ಲಿ ಮತ್ತೆ ಒಂದು ಮೂರು ಲಕ್ಷ ತಗೊಂಡ್ರು ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾರ್ಚಲ್ಲಿ ಇವೆಲ್ಲ ಸೇರಿ ಓನ್ ಲ್ಯಾಕ್ ಟೆನ್ ತೌಸಂಡ್ ತಗೊಂಡಿದ್ದಾರೆ ನಮ್ಮ ಹತ್ರ ತಗೊಂಡು ನಮಗೆ ಫೆಬ್ರವರಿ ಟ್ವೆಂಟಿ ಫೋರ್ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಫೆಬ್ರವರಿಯಲ್ಲಿ ಇಪ್ಪತ್ನಾಲ್ಕನೇ ತಾರೀ ಗೌರ್ಮೆಂಟ್ ವಿಜಯ ಕರ್ನಾಟಕ ಅದರಲ್ಲಿ ಆ್ಯಡ್ ಬರ್ತಾಯಿತ್ತು ಆ್ಯಡ್ ಬಂದಿತ್ತು ಯಾವುದಕ್ಕೋಸ್ಕರ ಅಂದರೆ ಇಂಗ್ಲೀಷ್ ಟೀಚರ್ಗೆ ಹಿಂದಿ ಟೀಚರ್ಗೆ ಸೋಷಿಯಲ್ ಟೀಚರ್ಗೆ ಮ್ಯಾಥ್ಸ್ ಟೀಚರ್ಗೆ ಈ ನಾಲ್ಕು ಸಬ್ಜೆಕ್ಟ್ಗೆ ಕಾಲ್ಫರ್ ಬಂತು ಈ ನಾಲ್ಕು ಸಬ್ಜೆಕ್ಟ್ಗೂ ಟೀಚರ್ಗಳು ಕೆಲಸ ಮಾಡ್ತಾ ಮಾಡ್ತಾಯಿದ್ರಲ್ಲಿ ಯಾರಿಗೂ ಒಂದು ರೂಪಾಯಿ ಸ್ಯಾಲ್ರಿ ಇಲ್ಲ ಅವ್ರು ಯಾರಿಗೂ ಎಲ್ಲರೂ ಎಲ್ಲರೂ ಬಂದು ಸ ಸಮ ಅಮೌಂಟ್ ಡೆಪಾಸಿಟ್ ಮಾಡಿದ್ದಾರೆ ಅದು ನಮಗೆ ಗೊತ್ತಿಲ್ಲ ಅವ್ರು ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ ಏನು ವಿಚಾರ ಅಂತ ನಮ್ಗೆ ಗೊತ್ತಿಲ್ಲ ಅದು ಅವರು ಇದು ನಾವು ಅವ್ರ ಬಗ್ಗೆ ಮಾತಾಡೋಕ್ಕೆ ನಾವು ಬರ್ತಾ ಇಲ್ಲ ಇವಾಗ ಇದು ಹೇಳ್ತಾ ಇದ್ದೀನಿ ಅಂದರೆ ನಾಲ್ಕು ಪೋಸ್ಟು ಕಾಲ್ ಫರ್ ಬಂದಿತ್ತು ಎಲ್ಲರೂ ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ರು ಆವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಫೆಬ್ರವರಿ ಟ್ವೆಂಟಿ ಫೋರಲ್ಲಿ ಆಡ್ ಬಂತು ಇನ್ ಟ್ವೆಂಟಿ ಒನ್ ಡೇಸ್ ಒಳಗಡೆ ಕಾಲ್ ಫರ್ ಮಾಡಬೇಕು ಹಿಂಗೆ ಕಾಲ್ ಮಾಡಬೇಕು ಅಂತ ಲೆಟರು ಏಪ್ರಿಲ್ ಒಂಬತ್ತನೇ ತಾರೀಕು ಇವರಿಗೆ ಇಂಟರ್ವ್ಯೂ ಕಾಲ್ ಮಾಡಿದರು ಅದರಲ್ಲಿ ದಾಖಲೆಗಳು ಏನೇನು ಬೇಕು ಅಂತ ಎಲ್ಲ ಕೊಟ್ಟಿದ್ರು ಇವೆಲ್ಲ ನೋಡಿ ಇವರು ಎಲಿಜಿಬಿಲಿಟಿ ಇದ್ದಾರೆ ಅಂತ ಹೇಳಿನೇ ಇವ್ರಿಗೆ ಇಂಟರ್ವ್ಯೂ ಕಳಿಸಿದ್ರು ಮ್ಯಾನೇಜ್ಮೆಂಟ್ ಕಲಿಸ್ಬಿಟ್ಟು ಇವರು ಇಂಟರ್ವ್ಯೂ ಅಟೆಂಡ್ ಮಾಡಿದ್ರು ಇಂಟರ್ವ್ಯೂ ನಲ್ಲಿ ತ್ರೀ ಮೆನ್ ಕಮಿಟಿ ಬಂದಿದ್ರು ಬಿಇಒ ಆಮೇಲೆ ಡಿಡಿ ಪಿ ಆಫೀಸಿನ ಒಬ್ರು ಹೆಡ್ ಮಾಸ್ಟರ್ ಸೆಕ್ರೆಟರಿ ಎಲ್ಲರೂ ಕೂತ್ಕೊಂಡಿದ್ರು ಇವರೆಲ್ಲ ಕೂತ್ಕೊಂಡು ಇವ್ರನ್ನೂ ಡೆಮೋ ತೋರಿಸಿ ವಿ ಆರ್ ಆಲ್ ಸ್ಯಾಟಿಸ್ಫೈಡ್ ಅಂತ ಹೇಳಿದ್ರು ಇಂಟರ್ವ್ಯೂನಲ್ಲಿ ಹೇಳಿ ಕಳಿಸ್ಬಿಟ್ಟು ಒಂದು ವಾರ ಆದಮೇಲೆ ಯಾರೋ ಶಶಿ ಕಾಲ್ ಮಾಡ್ತಾರೆ ನಮಗೆ ಈ ಥರ ಬಂದು ನಿಮ್ದು ಆಗ್ತಾ ಇಲ್ಲ ಹಾಂ ನಿಮ್ದು ಬಂದು ಪ್ರಾಬ್ಲಮ್ ಬರ್ತಾ ಇದೆ ಅಂತ ಏನಿತ್ತು ಸರ್ ಪ್ರಾಬ್ಲಮ್ ಬರ್ತಾ ಇದೆ ನಾವು ಕೇಳಿದ್ದೀವಿ ಇಲ್ಲ ಏನೇನೋ ಪ್ರಾಬ್ಲಮ್ ಬರ್ತಾ ಇದೆ ಹಾಂ ನಿಮ್ದು ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ನಮಗೆ ಬಂದು ನಾವು ಕಾಸು ಡೆಪಾಸಿಟ್ ಮಾಡಿ ಅಂತ ಹೇಳಿದ್ರು ಡೆಪಾಸಿಟ್ ಮಾಡಿದೀವಿ ಇವ್ರು ವೆಯ್ಟ್ ಮಾಡಿ ಅಂತ ಹೇಳಿದ್ರು ವೆಯ್ಟ್ ಮಾಡಿದ್ರು ಇಂಟರ್ವ್ಯೂ ಬಂತು ಇಂಟರ್ವ್ಯೂ ಅಟೆಂಡ್ ಮಾಡಿದಾರೆ ಎಲ್ರು ಸ್ಯಾಟಿಸ್ಫೈಡ್ ಅಂತ ಹೇಳಿದ್ದಾರೆ ಮತ್ತೆ ಇವಾಗ ಏನಕ್ಕೆ ಇವರು ನಮ್ಗೆ ಕೆಲಸ ಕೊಡ್ತಾ ಇಲ್ಲ ಸ್ಯಾಲರಿ ಟ್ವೆಂಟಿ ಮಾರ್ಚ್ ಟೂ ನವೆಂಬರ್ ಇಂದ ಇನ್ನಿ ತಕ ಒಂದು ರೂಪಾಯಿ ಸ್ಯಾಲರಿ ತಗೊಂಡಿಲ್ಲ ನನ್ನ ಮಗನು ಬಂದು ಅಲ್ಲಿ ಎಲ್ ಕೆ ಜಿ ಯು ಕೆ ಜಿ ಸುಮತಿ ಜೈನ್ ನರ್ಸರಿಯಲ್ಲೇ ಸೇರಿಸಿದೆ ಇವ್ರ ಜೊತೆಗೆ ಹೋಗಿ ಅಂತ ಅವರಿಗೆ ಒಂದು ತಿಂಗಳು ಫೀಸ್ ಕೊಟ್ಟಿಲ್ಲ ಅಂದ್ರೆ ಮನೆ ಕಳಿಸ್ತಾ ಇದ್ದೀವಿ

ಒಂದು ರೂಪಾಯಿ ಸಂಬಳ ಕೊಟ್ಟಿಲ್ಲ ಇನ್ನ ನಮ್ಗೆ ನ್ಯಾಯ ಬೇಕಾ ಇಲ್ಲವಾ ನಾವು ಎಸ್ ಪಿ ಸಾರ್ ಹತ್ರ ಪೆಟಿಷನ್ ಕೊಟ್ಟರೆ ಅಪ್ಲಿಕೇಶನ್ ಇದು ಕೊಟ್ಟಿದೀವಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವ್ರು ಬಂದು ನಾವು ಡೆಫಿನೆಟ್ ಆಗಿ ಇದರ ಮೇಲೆ ಅಪ್ರೋಪ್ರಿಯೇಟ್ ಆಕ್ಷನ್ ತಗೊಂತೀವಿ ಅಂತ ಹೇಳಿದ್ರು ಅವ್ರು ಬಂದು ಸಿ ಪಿ ಐ ಕಲಿಸಿದ್ರು ಸಿ ಕಲ್ಸಿದ್ರು ಸಿಪಿಐ ಸಾರ್ ಕೂಡ ಕಲ್ಸಿದ ನಮ್ಗೆ ಹೇಳಿದ್ರೆ ಹೇಳಿದ್ದಾರೆ ಇದು ಅನ್ಯಾಯ ನಡೆದಿದೆಪ್ಪ ನಾವು ಏನು ಹೇಳಕ್ ಆಗ್ತಾ ಇಲ್ಲ ಅನ್ಯಾಯ ನಡೆದಿದೆ ನೀವು ಹೋಗಿ ಅವ್ರ ಹತ್ರ ಕಾಂಪ್ರಮೈಸ್ ಮಾಡಿ ಇಲ್ಲಾಂದ್ರೆ ಎಫ್ಐಆರ್ ಮಾಡ್ತೀವಿ ಅಂತ ಅವ್ರಿಗೆ ಏನಿದ್ರು ಏನ್ ಕಲಿಸಿದರು ನಾವು ಹೋಗಿ ಆವಾಗ ಮೀಟ್ ಮಾಡಿದ್ದೀವಿ ಮ್ಯಾನೇಜ್ಮೆಂಟಿಗೆ ಅವ್ರಿಗಂತೂ ಕಾಂಪ್ರೊಮೈಸ್ಗೂ ಬರ್ತಾ ಇಲ್ಲ ಏನಂತ ಬರ್ತಾ ಇಲ್ಲ ನಮ್ಮನ್ನು ಕರೆದು ಈ ಥರ ಆಗಿದೆ ಆಯಿತುಮ್ಮ ನಾವು ಏನೋ ಒಂದು ಹೆಚ್ಚು ಕಡಿಮೆ ಮಾಡಿದರೆ ಹಾಗಾಗಿ ಕೆಲಸ ಕೊಡ್ತೀವಿ ಅದ್ರ ಮಾತ್ರ ಅವ್ರ ಬಂದಾಗ ಹೇಳಿದಿವಿ ಕೇಳಿದರೆ ಎಲ್ಲ ಹೋಗಿ ಏನಾದ್ರು ಮಾಡ್ತಾ ನಮ್ಮನ್ನು ಏನೇ ಮಾಡೋಕ್ಕಾಗಲ್ಲ ನಮ್ಮನ್ನು ಒಡಿಯೋಕ್ಕೆ ಬರ್ತಾಯಲ್ಲ ಸ್ಕೂಲ್ ನೋವು ನಾವು ಏನು ಮಾಡಿದ್ದೀವಿ ನಾವು ಏಯ್ ನಾವು ಇವರು ಇವ್ರನ್ನ ಕಲಿಸಿ ಪಾಠ ಏನು ಮಾಡೋಕ್ಕೆ ಕಲಿಸಿದಕ್ಕೆ ನಮ್ಮ ಒಡೆಯಕ್ಕೆ ಬರೋದಾ ಈ ತರಿದ್ರೆ ಇದು ಈಗ ನೆಕ್ಸ್ಟ್ ನೀವು ಏನ್ ಮಾಡಕ್ಕೆ ಹೋಗ್ತೀವಿ ಇವಾಗ ನಾವು ಬಂದು ನಮ್ಗೆ ಬಂದು ನನ್ನ ವೈಫ್ಗೆ ಕೆಲಸ ಬೇಕೇ ಬೇಕಾಗಿ ನಾಲ್ಕು ವರ್ಷ ಕೆಲಸ ಮಾಡಿದ್ದಾರೆ ಇವ್ರು ಎನ್ ಸಿ ಸಿ ಇನ್ಚಾರ್ಜ್ ಆಗಿದ್ದಾರೆ ಎನ್ ಸಿ ಸಿ ಗೆ ಇನ್ಚಾರ್ಜ್ ಆಗಿದ್ದಾರೆ ಎಲ್ಲ ಪ್ರಾಜೆಕ್ಟ್ ಹೋಗಿ ಮಾಡಿದ್ದಾರೆ ಸಣ್ಣ ಒಂದು ವರ್ಷ ಇಂಟರ್ನ್ಶಿಪ್ ಕಲ್ಸಿದಾರೆ ಅವರು ಸುಮತ್ ಜೈನ್ ಐಸ್ಕೂಲ್ ಇಂದ ಮತ್ತೆ ಎವ್ರಿ ಇಯರ್ ಬೋರ್ಡ್ ಎಕ್ಸಾಮ್ಗೆ ಇವ್ರಿಗೆ ಸೋಷಿಯಲ್ ಸೈನ್ಸ್ ಎಕ್ಸಾಮಿನೇಷನ್ ಗೆ ವ್ಯಾಲ್ಯೂಯೇಷನ್ ಗೆ ಕಳಿಸ್ತಾ ಇದ್ರು ನಮ್ಮ ಹತ್ರ ಎಲ್ಲ ಟಾಕ್ಲೆಟ್ ಇದೆ ಎಲ್ಲ ಸರ್ಟಿಫಿಕೇಟ್ ಇದೆ ಆಲ್ ಟಿಕೆಟ್ ಇವಾಗ ಅವ್ರು ಕಳ್ಸಿರೋದು ಐಡೆಂಟಿ ಕಾರ್ಡ್ ಆಮೇಲೆ ಅವ್ರ ಕಳ್ಸಿರೋ ಲೆಟರ್ ಎವ್ರಿಥಿಂಗ್ ಡಿ ಆಫ್ ನಾವು ಇವಾಗ ನಮಗೆ ನ್ಯಾಯ ನ್ಯಾಯ ಬೇಕು ವಿ ವಾಂಟ್ ಜಸ್ಟಿಸ್ ಅಷ್ಟೇ ನಮಗೆ ಬೇಕಾಗಿರೋದು ನಾವು ಎಲ್ಲಿ ಬೇಕಾದ್ರೂ ಹೋಗಿ ನಿಂತ್ಕೊತೀವಿ ಬೇರೆ ಎಲ್ಲ ಸಿ ಎಂ ಹತ್ರ ಕೂಡ ಹೋಗಿ ನಿಂತ್ಕೊಂಡ್ರೆ ನಾವು ನಿಂತ್ಕೊತೀವಿ ನೆಕ್ಸ್ಟ್ ದೂರು ಎಲ್ಲಿ ಕೊಡಕ್ಕೆ ಹೋಗ್ತೀರಾ ನಾವು ಈ ಈಗಾಗಲೇ ನೀವು ಬಿಒ ದೇವರು ಕೊಟ್ಟಿದ್ದೀರಾ ಬಿಒಗೆ ಲೆಟರ್ ಕೊಟ್ಟಿದ್ದೀವಿ ನಮ್ಗೆ ಈ ತರ ಅನ್ಯಾಯ ಆಗಿದೆ ಅಂತ ಅವರು ಇಲ್ಲಿ ತಕ್ಕ ನಮಗೆ ಏನೋ ಒಂದು ರೆಸ್ಪಾನ್ಸ್ ಕೊಟ್ಟಿಲ್ಲ ಡಿ ಡಿ ಪೈ ಸರ್ ಗೆ ಕೊಟ್ಟಿದ್ವಿ ಅವರು ಕೂಡ ನಮ್ಮನ್ನು ಕರೆದು ಇನ್ನು ಏನೇ ಅಂತ ಕೇಳಿಲ್ಲ ಇವಾಗ ಕೊನೆಯಲ್ಲಿ ನಾವು ಹ್ಯೂಮನ್ ರೈಟ್ಸ್ ನಾವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನಾವು ಇವ್ರ ಸಾಹೇಬರ ಹತ್ರ ಬಂದಿದ್ದೀವಿ ಇವ್ರ ಸಾಹೇಬರು ನಮ್ಮನ್ನು ಕೇಳಿಬಿಟ್ಟು ಈ ಲೋಕಲ್ ನಲ್ಲಿ ಹುಟ್ಟಿ ಬೆಳೆದು ಎಮ್ ಎ ಬಿ ಎಡ್ ಓದಿ ಇವ್ರಿಗೆ ನಾಲ್ಕು ವರ್ಷ ಕೆಲಸ ಮಾಡಿ ಇವ್ರಿಗೆ ಒಂದು ಒಂದು ರೂಪಾಯಿ ಸಂಬಳ ಕೊಟ್ಟಿಲ್ಲ ಇವ್ರಿಗೆ ಕೆಲಸನ ಕೊಡೋಕ್ಕೆ ಇವರಿಗೆ ಇದಿಲ್ಲ ಅಂತ ಇವ್ರಿಗೆ ಇದಾಗಿ ನಾವು ಇವ್ರನ್ನ ಕರ್ಕೊಂಡು ಬಂದು ಇವಾಗ ನಿಮ್ಮ ಮುಂದ್ಗಡೆ ಕೂತ್ಕೊಂಡಿದ್ದೀವಿ ಸರ್ ನಮಗೆ ನೀವು ಖಂಡಿತವಾಗಿ ನ್ಯಾಯ ಇಸ್ಕೊಡ್ತೀರಾ ನ್ಯಾಯ ನಮಗೆ ಕೊಡ್ತೀರಾ ಅಂದ್ಬಿಟ್ಟು ನಾವು ನಿಮ್ಮ ನಿಮ್ಮ ಮುಂದ್ಗಡೆ ನಾವು ಕೂತ್ಕೊಂಡಿದ್ದೀವಿ ದಯವಿಟ್ಟು ನಮಗೆ ಜಸ್ಟಿಸ್ ಬೇಕೋ ನೀವು ಮಾಡ್ಕೊಡ್ತೀರಾ ನನ್ನ ಕೆಲ್ಸ ನನ್ನ ಮನೆ ನನ್ನ ವೈಫ್ಗೆ ಸುಮತಿ ಜೈನ್ ಐ ಸ್ಕೂಲ್ನಲ್ಲೇ ಕೆಲಸ ಬೇಕು ಸರ್ ಇವತ್ತು ಮಾರ್ನಿಂಗ್ ನಂತರ ಬಂದಿದ್ದಾರೆ ಮನೆಗೆ ಬಂದಿದ್ದಾರೆ ಮನೆಗೆ ಬಂದರೂ ಬಂದು ನಾನು ವಿಷಯ ಕೇಳಿಕೊಂಡು ಏನಾಗಿದೆ ಏನು ಸಿಚುವೇಶನ್ ಇದೆ ಸ್ಕೂಲ್ ಮ್ಯಾಟ್ರಲ್ಲಿ ಸುಮತಿ ಜೈನ್ ಹೈ ಸ್ಕೂಲಲ್ಲಿ ಯಾಕೆ ನೀವು ಎಷ್ಟು ವರ್ಷ ಜಾಯ್ನ್ ಆಗಿದ್ದಾರಾ ಟೂ ತೌಸಂಡ್ ಟ್ವೆಂಟಿ ಒನ್ ಜಾಯ್ನ್ ಆಗಿದ್ದಾರ ಈ ಸೇನೇಳಿ ಸ್ಕೂಲ್ ಕೊಟ್ಕೊಳ್ತೀನಿ ನಾಲ್ಕು ಟೀಚರಲ್ಲಿ ಕೆಲಸ ಮಾಡ್ತಾರೆ ಎರಡು ಒಂದು ಎಂಟು ಮಾಸ್ಟರ್ ತನಕ ಸಮಥಿಂಗ್ ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಕೂಡ ಕೊಡ್ತಾರೆ மானேஜ்மெண்ட்டு இவரு டூ தௌசண்ட் ஒன்னில் சோஷியல் அண்ட் சைன்ஸ் தோோத்தார் டூ தௌசண்ட் ஒன்னில் இப்பத்தெடு சவ்ரோ சாட்ரி ஃபிஸ் மாவெண்ட்டி டூ ஒன் டொண்ட்டி ஒன்னு எக்ஸ்ட்ரெஸ் அது கொட்டில் ஒன்றும் சைன் ஸ்கூலான ஒன்று ஏழு எழுது ஸ்கூலில் மானேஜ்மெண்ட் கண்ட்ரோல் யாரும் ரெஃபரன்ஸ் மாதிரி அவங்க அப்பாயிண்ட்மெண்ட் கொடு அது நிச்சயக்கே இடீ கடாக்கில் யாரு மேனேஜ்மெண்ட் ஏழு எழுது ஸ்கூல் இது ஏழு ஸ்கூல் மானேஜ்மெண்ட் ரெக்கமெண்டேஷன் யார் மாதிரி அது ಇವರ ಹತ್ರ ಪಿಕ್ಸಿಂಗ್ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಲಕ್ಷ ಆಗಿದೆ ಫಸ್ಟ್ ಪಿಕ್ಸಿಂಗ್ ಇಪ್ಪತ್ತೈದು ಲಕ್ಷ ಕೆಳಗಾರೆ ಶಶಿಕುಮಾರ್ ಕುಮಾರ್ ಬರ್ತಾ ಇದ್ದಾರೆ ನಾವು ಕೋಲಾರದ ಏನು ಕೆಲಸ ಏಳೆಡಿಸ್ಕೊ ಕೆ ಜಿ ಎಫ್ ಇರುವುದೋ ಕೆ ಜಿ ಎಫ್ ಮ್ಯಾನೇಜ್ಮೆಂಟ್ ಇಲ್ಲಿ ಎಷ್ಟೋ ಜನ ಎಜುಕೇಟೆಡ್ ಇದ್ದಾರೆ ಓದುವುದಿಲ್ಲ ಅಲ್ಲಿ ಇಲ್ಲಿ ಬಾ ಎಮ್ ಇಲ್ಲಿ ಓದಿದ್ದಾರೆ ಇವ್ರಿಗೆ ಕೆಲಸ ಕೊಡಬೇಕು ಮ್ಯಾನೇಜ್ಮೆಂಟ್ ಅಶೋಕ್ ಜೈನು ಎಷ್ಟು ಸಾವಿರಗಟ್ಟಲೆ ಮಾತಾಡ್ತಾರೆ ಸುಶೀನು ಸಾವರ್ಘ ಮಗಾಭ ಜೈನ ಅವ್ರದ್ದೆ ಸುಮತಿ ಜೈನ ಅವ್ರದ್ದೆ ಇದು ಎರಡು ಅವ್ರದ್ದೇ ஆ மானேஜமெண்ட்டு ஜெயின் மானேஜ்மெண்ட் அது இதர சாரு கட்டில மாதாட் தான் நான் ஹீங்க இங்கே நோடி ஜனரல் ஹெல் ஒன்று கேஜிஎஃபில் ஹுட்டை கேண்டிஸ்டில் ஹுட்டித்தார் உருகி ஒல்லே எஜுக்கேட்டெட் பர்சனு நம்ம நாலு வருஷ கலாச மாதிரி ரூம் திரா டி பி வந்து கூர்ச்சி பி வினோஸ்கு வந்திருபோது இவ்வளோ அதனால ஐடியா இருந்தாங்க ஏன்னு பற்றி ஐடியா இல்லை அவருத்தார் மானேஜ் ரெக்கமண்டேஷன் மாலாச கொடக்க ரெடி இது அந்த பி ஒ ಡಿ ಡಿ ಪಿ ಸೇಮ್ ಕಂಡೀಷನ್ ಮಾರ್ನಿಂಗ್ ಮಾತಾಡಿದ್ವಿ ಡಿ ಡಿ ಪಿ ಹತ್ರ ಮಾತಾಡಿದ್ವಿ ಅವರು ಸೇಮ್ ಕಂಡೀಷನ್ ಹೇಳ್ತಾರೆ ನೆಕ್ಸ್ಟ್ ಒಂದು ಎನ್ಕ್ವೈರಿ ಬ್ಯಾಕ್ ಅವ್ರು ಬೇರೆ ಎನ್ಕ್ವೈರಿ ನೆಕ್ಸ್ಟ್ ವೀಕ್ ಅಲ್ಲಿ ಬರ್ತಾರೆ ಇದು ಎನ್ಕ್ವೈರಿ ಕಂಡಕ್ಟ್ ಮಾಡಿದ್ವಿ ಬಾಬು ಅವರ ಪ್ರಿನ್ಸಿಪಾಲ್ ಸಾಹಿತ್ಯ ಲೆಟರ್ ಬಂದಿದ್ದೆ ಅವರು ಅವ್ರ ಒಂದು ಮಾತು ಅಂತಾರೆ ಅದು ಎನ್ಕ್ವೈರಿ ಕಂಪಲ್ಸರಿ ಆಗುತ್ತೆ ಇವ್ರಿಗೆ ನ್ಯಾಯ ಬೇಕು ಯಾಕೆ ತಪ್ಪು ಮಾಡಿರೋದು ಸುಮತಿ ಜೈನ್ ಸ್ಕೂಲ್ ಸುಮತಿ ಜೈನ್ ಮ್ಯಾನೇಜ್ಮೆಂಟ್ ಅಶೋಕ್ ಜೈನ್ ಓಪನ್ ಆಗಿ ಹೇಳ್ತಾರೆ ಎಮ್ಮ ಟೂ ಲ್ಯಾಕ್ಸ್ ಟೆನ್ ತೌಸಂಡ್ ಕೊಟ್ಟಿವಿ ಡೈಟ್ ವೈಸರ್ ಹೇಳ್ತಾರೆ ಟ್ವೆಂಟಿ ಒನ್ ಅಲ್ಲಿ ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ ಡಿಸೆಂಬರ್ ಅಲ್ಲಿ ಟ್ವೆಂಟಿ ಟೂ ಅಲ್ಲಿ ಸಮ್ ಜೂನ್ ಮೂರುವರೆ ಲಕ್ಷ ಕೊಟ್ಟಿದ್ದಾರೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಲಕ್ಷ ಆರೂವರೆ ಲಕ್ಷ ಕೊಟ್ಟಿದ್ದಾರೆ ಟ್ವೆಂಟಿ ಟೂ ಜೂನ್ ಅಲ್ಲಿ ಅದೇ ತರ ಇನ್ನೊಂದು ಯಾವತ್ತಪ್ಪ ಟ್ವೆಂಟಿ ತ್ರೀ ಅಲ್ಲಿ ಒಂದು ಮೂರು ಲಕ್ಷ ಎಲ್ಲ ಇಷ್ಟೆಲ್ಲ ತಗೊಂಡ್ರೆ ಮಾಡಿ ಎವಿಡೆನ್ಸ್ ಏನ್ ಬೇಕು ಎವಿಡೆನ್ಸ್ ಯಾರ ಹತ್ರ ಎವಿಡೆನ್ಸ್ ಇದೆ ಐವತ್ತು ಸಾವಿರ ಮಾತ್ರ ಎವಿಡೆನ್ಸ್ ಇದೆ ನೀವು ಎಲ್ಲ ಎಲ್ಲ ಒಂಥರ ಕ್ರಿಮಿನಲ್ ತರ ಮೆಂಟ್ ಮಾಡೋದು ಎವಿಡೆನ್ಸ್ ಯಾರ ಒಂದು ಐವತ್ತು ಸಾವಿರ ರಿಟರ್ನ್ ಮಾಡಿಸಿದ್ದಾರೆ ನಾ ಕೇಳಿದ್ರೆ ತಪ್ಪು ತಪ್ಪು ಏನ್ ತಪ್ಪು ಬೇಕು ಕೇಳ್ತೀವಿ ಅದಕ್ಕೆ ಇನ್ನು ಇರುವ ಹೇಳ್ಬಿಟ್ಟು ಬಾಬು ಭಯ ಪಡ್ಕೊಂಡು ಮನೆಯಲ್ಲಿ ಕೂತ್ಕೊಳ್ಳಲ್ಲ ಹಂಡ್ರೆಡ್ ಒನ್ ಪರ್ಸೆಂಟ್ ನಾನು ಕೇಳಲೇ ಕೇಳ್ತೀನಿ ತಪ್ಪು ಮಾಡಿದ್ರೆ ನನ್ನ ಮನೆ ಪನಿಶ್ಮೆಂಟ್ ಕೊಡಿ ತಪ್ಪು ಮಾಡಿದ್ರೆ ನಾ ಬಾಬು ಎಲ್ಲಾದ್ರೂ ಹೋಗ್ಬಿಟ್ಟು ತಪ್ಪು ಮಾಡ್ತಾನ ಅವನ ಮನೆ ಪನಿಶ್ಮೆಂಟ್ ಹಾಕಿ ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಮಾಡಿದ್ರೆ ಇದೇ ಒಂಥರ ஹியூமன் ரைட்ஸ்க்கு அது விட்டு அந்த பேரில் பேக்காக பதி திருவிதாவது ஆன்சர் மரியாதை சுமதி ஜெயின் ஹை ஸ்கூல்ல ரெண்டாயிரத்தி இருபத்தி ஒன்னு வெலை ஹை ஸ்கூல் டீச்சரா சோஷியல் சயின்ஸ் டீச்சரா வேலை பண்ணி இருக்காங்க அவங்க வந்து அப்பாயிண்ட்மெண்ட் அப்படின்னு சொல்லிட்டு இவங்கள கன்சிடர் பண்ணி இவங்களுடைய வாங்கிக்கோங்க அவங்க ஸ்கூட்னிங் பண்ணி சர்டிபிகேட் எல்லாம் அப்போதான் இவங்களை டெம்பரரி டீச்சராக வந்து அப்பாயின் பண்ணாங்க அப்பாயிண்ட் பண்ணிட்டு ஒரு ஒரு மாசமும் வந்து நம்மளை கொடுக்குறோம் அப்படின்னு சொல்லிட்டு தான் வந்து இவங்கள சேர்த்தாங்க ஆனால் சேர்த்துட்ட பிறகு த்ரீ மந்த்ஸ் ஆச்சு சிக்ஸ் மந்த்ஸ் ஆச்சு ஒன் இயர் ஆச்சு டூ இயர்ஸ் ஆச்சு த்ரீ இயர்ஸ் ஆச்சு நாலு வருஷம் ஆச்சு வரைக்கும் ஒன்று வீக் கொடுக்கல சேலரி இந்த இருபத்தி அஞ்சு டூ தௌசண்ட் டுவெண்ட்டி ஃபைவ் பெப்ரவரியில் கர்நாடகா கவர்மெண்ட் வந்து விஜய் கர்நாடகா அப்படின்னு ஒரு பேனார் பேப்பரில் அட்வர்டைஸ்மெண்ட் கொடுத்தாங்க சுமதி ஜெயின் ஹை ஸ்கூலுக்கு வந்து நாலு நாலு டீச்சர் வேணுமா இருக்குது ஹிந்தி டீச்சர் வேணுமா இருக்குது மேக்ஸ் டீச்சர் வேணுமா இருக்குது சோஷியல் டீச்சர் வேணுமா இருக்குது இங்கிலீஷ் டீச்சர் வேணுமா இருக்குதுன்னு சொல்லிட்டு அந்த ஸ்கூலில் நாலு பேர் வேலை பண்ணியிருக்கிறாங்களோ சேலரி இல்லாமல் தான் வேலை பண்ணிருக்கிறாங்கோ ஒருத்தர் சீனிவாஸ் ஸ்கூல்லேருந்து வராங்களோ இங்கிலீஷ் டீச்சரு ஹிந்தி டீச்சர் இருந்து வராரு மேக்ஸ் டீச்சர் இருந்து வராங்க சோசியல் டீச்சர் இவங்க மட்டும் தான் செலக்ட் ஆகி போயிருக்காங்க இதுல அந்த மூணு பேருக்கு ஸ்ரீனிவாஸ்பூர் கோலார் இவங்க மூணு பேருக்கு வந்து அப்ரூவல் பண்ணாங்க ஆனா இவங்களுக்கு மட்டும் வந்து அப்ரூவல் பண்ணாம இவங்களுக்கு வந்து எலிஜிபிள் இல்லை அப்படின்னு சொல்றாங்க எலிஜிபிள் இல்லாம நாலு வருஷமா நீ எப்படி ஸ்கூல்ல எங்களை சேர்த்துக்கின நாலு வருஷமா எப்படி நீ உங்களை பாடம் வச்சு நடத்த வச்ச ஸ்கூல்ல நாலு வருஷமா நீ எப்படி இது போர்டு எக்ஸாமுக்கு நீங்க கிராஜுவேஷன் அனுப்புறீங்க யாருகிட்ட இருக்குது கர்நாடகா கவர்மெண்ட் மல்லேஸ்வரம் வந்து எங்களுக்கு ஐடென்டிஃபிகேஷன் கார்டு வந்திருக்கு வித் இது வந்திருக்கு எங்களுக்கு அந்த கரெக்ஷன் வந்து லெட்டர் என்கிட்ட இருக்குது பிளஸ் என்சிசிக்கு எலிஜிபிலிட்டி இல்லை எப்படி நீ என்சிசிக்கு இன்சார்ஜா வச்சிருக்கீங்க நாலு வருஷமா நீ எப்படி என்சிசி எலிஜிபிலிட்டி வச்சு இன்டர்ன்ஷிப் சென்ட் மேரிஸ்க்கு ஒரு வருஷமா சுமதி ஜெயின் ஹைஸ்கூல் த்ரூ சுமதி ஜெயின் ஹை எப்படி அன் பண்ணி ஸ்கூல் மேனேஜ்மெண்ட் இது கேட்டாக்கா நாங்க வந்து எலிஜிபிலிட்டி தெரியல அப்படின்னு சொல்லிட்டு நீங்க சொல்றீங்க அவங்க எப்படி அப்ரூவல் ஆனாங்களோ அப்படின்னு கேட்டா அவங்க மினிஸ்டர் லெவல்லிருந்து வந்தாங்களோ அவங்க எம்எல்ஏ லெவல்லிருந்து வந்தாங்கோ அப்படின்ட்டு ஸ்கூல் மேனேஜ்மெண்ட் அசோக் ஜெயின் எங்க கிட்ட சொல்றாரு சசிகுமார் சொல்றாரு எங்ககிட்ட நான் உங்களை உங்களால் வந்து அந்த லெவலுக்கு போக முடியாது உங்களால் எல்லாம் அதெல்லாம் பண்ண முடியாது அப்படின்னு சொல்றாரு ஆமா எங்களால் பண்ண முடியாது எங்களுக்கு கூட எம்எல்ஏ வேணும் எங்களுக்கு கூட வேணும் எங்களுக்கும் அந்த மாதிரி வந்து இன்ஃபுளுயன்ஸ் பண்ணுவோம் நாங்க வந்து சும்மா கேட்கல நாலு வருஷமா வேலை பண்ணிக்கிறாங்க ஒரு ரூபாய் சம்பளம் கொடுக்கல நாங்க வந்து நியாயத்தை தான் கேட்டுக்கிறோம் நாங்க நாங்க வந்து அநியாயமா வந்து இப்ப பண்ணிக்கிறாங்க பாருங்க ஸ்கூல் மேனேஜ்மெண்ட் வேற யாரையோ ஒருத்தர் இன்ஃபுளுயன்ஸ் பண்ணி ஒரு பெரிய அபிஷியலோட பொண்ணு வந்து இன்டர்வியூ பண்ணிச்சுங்க அப்படின்னு சொல்லிட்டு இவங்க எடுத்துக்கிட்டு அந்த பொண்ணை வந்து அந்த லேடியை வந்து அப்பாயின்மெண்ட் கொடுக்கணும்னு சொல்லிட்டு அந்த மாதிரி நாங்கள் கேடுமே இவங்க வந்து நாலு வருஷமா வேலை பண்ணாங்க நாலு வருஷமா சம்பளம் இல்லை நாலு வருஷத்துக்கு சோ இவங்களுக்கு ஒரு ஒரு வந்து இவங்களுக்கு வந்த ஆப்பர்ச்சுனிட்டி கொஞ்சம் நெஞ்ச இல்லை எல்லாத்தையும் வேணாம் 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 அந்த ஸ்கூல் மேனேஜ்மெண்ட் வேணாமா

ஆறு லட்சத்தி அறுபதாயிரம் ரூபா அவர் வந்து வீட்லயே வந்து வாங்கி போனாங்க வந்து அதுக்கப்புறமா மூணு லட்சம் ரூபாய் திரும்பி ஸ்கூல்லேயே கொடுத்தோம் ரெண்டாயிரத்தி இருபத்தி மூணுல வீட்லயே வந்து வாங்கி போனாங்க வந்து மூணு லட்சம் ரூபாய் திரும்பி வந்து வாங்கி போனாங்க மொத்தம் பன்னெண்டு லட்சத்தி பத்தாயிரம் ரூபாய் கொடுத்துக்கிறவங்க ஒரு ரூபாய் ரெண்டு ரூபாய் இல்ல இது யாருக்கா நீங்க எஜுகேஷன் டிபார்ட்மெண்ட்ல இருக்கிறீங்களா டீச்சரா இருக்கிறீங்களா நீங்களே பிரைட் கொடுக்கலாமா அப்படின்னு நீங்க ஒரு கொஸ்டின் எங்களுக்கு கேட்பீங்க நாங்க பிரைட் கொடுக்கல மேனேஜ்மெண்ட் வந்து டெபாசிட் பண்ணேன்னு சொன்னாங்க அந்த அதனால தான் நாங்க வந்து டெபாசிட் பண்ணோம் பிரைவ்னா நாங்களே கேட்டிருக்கோம் யார் பிரைவ் பண்ணணும் சி ஆர் எலிஜிபிள் ஃபார் சோஷியல் டீச்சர் அப்படி நாங்க சொல்லிருவோம் அதுக்காக எங்களுக்கு வந்து நாலு வருஷம் வேலை பண்ணோம் காசு கொடுத்துக்கிறோம் அது சாலரி கேட்டதுக்கு என்ன பண்றாங்க சாலரி கேட்டதுக்கு கண்டிப்பா வந்து மேனேஜ்மெண்ட் கிட்ட பேசிக்கிறோம் நாங்க கண்டிப்பா வந்து சாலரி வாங்கி கொடுக்குறேன் அப்படிங்கிட்ட தான் சொன்னாங்க எங்களுக்கு ஆனா இன்னைய வரைக்கும் சாலரி வந்து கொடுக்கல இன்டர்வியூ வச்சு இன்டர்வியூ அட்டன் பண்ணாங்க

நாங்கள் ஒரு அங்கம் நீ சொன்ன பெடரேஷன் நேஷனல் இன்டர்நேஷனல் பெடரேஷன் நாங்கள் பெடரேஷன் இருக்கிறோம் அதனால வந்து என்கிட்ட காலையில் வந்தா இருக்கிறோம் அவர் சொல்லிட்டாரு இல்லையா காலையில் வந்தாருங்க என்கிட்ட காலையில் கிட்டத்தட்ட ஒரு எட்டு ஒன்பது மணிக்கு வீட்டுக்கு வந்தாரு ரெண்டு பேரும் வந்தாங்க நான் எல்லா விஷயத்தெல்லாம் கேட்டுக்கணும் விஷயத்தெல்லாம் கேட்டுக்கணு என்ன நடந்துச்சு என்ன சுச்சுவேஷன் என்ன ஆச்சு இந்த மாதிரி மாதிரி இருக்குமா அம்மா கரெக்டாக உண்மையே சொல்லணும் ஏன்னா நாளைக்கு நம்ம ஒரு இந்த கொஸ்டினை ரேஸ் பண்ண போறப்ப தப்பா கூடாது அதனால வந்து ஏன்னா கேஜிஎஃப்ல நம்ம ஒரு விஷயத்துக்கு போனால் பல பல மாற்றங்களா சொல்ல கருத்து அதனால வந்து உண்மையாக கட்டு நீங்களே ப்ரஸ்மிட் பண்ணுறப்ப நீயே வரணும் நீயே சொல்லணும் நான் உங்களுக்கு கலமலாக பண்ணுற அது ஒரு மாற்று கத்தனை விஷயம்னா கேஜிஎஃப் ஏழு எழு சுமதி ஜெயின் ஏழு எழு ஸ்கூலு ஏழு எழு கவர்மெண்ட் ஆத்ரைசில் ஏழு ஸ்கூல் மேனேஜ்மெண்ட் இங்கே தங்க வயலில் ஒரு கேவடி சைனில் இருக்கிற பொண்ணு இங்கே ஒரு வேலை பண்ணுறதுக்கு வந்து அதுக்கு பன்னெண்டு லட்சத்து பத்தாயிரம் ரூபாய் வாங்கிக்கணும்